ಕರ್ನಾಟಕ ಸಹಕಾರ ಸಂಘಗಳ ತಿದ್ದುಪಡಿ ವಿಧೇಯಕ 2024ರಲ್ಲೇ ಬಂದಿತ್ತು. ಪುನಃ ಇದಕ್ಕೆ ಹಲವಾರು ತಿದ್ದುಪಡಿ ಮಾಡಿ ಪುನಃ ಇದನ್ನ ತಂದಿದ್ದಾರೆ ಇವತ್ತು ಸದನದಲ್ಲಿ. ಮಾನ್ಯ ಅಧ್ಯಕ್ಷ, ಇದರಲ್ಲಿ ಪ್ರಕರಣ 2ರ ತಿದ್ದುಪಡಿ ಅಂತಿದೆ. ಪ್ರಕರಣ 2ರ ತಿದ್ದುಪಡಿ ನೆರವು ಪಡೆದ ಸಂಘ, ನೆರವು ಪಡೆದ ಸಂಘದಲ್ಲಿ ಮುಂದೆ ಇದಕ್ಕಿಂತ ಹಿಂದೆ ಏನಿತ್ತು, ಸರ್ಕಾರದಿಂದ ಶೇರ್ ತಗೊಂಡಿದ್ರೆ, ಸರ್ಕಾರದಿಂದ ಸಾಲ ತೆಗೆದುಕೊಂಡಿದ್ರೆ ಮಾತ್ರ ನೆರವು ಪಡೆದ ಸಂಘ ಅಂತ ಹೇಳ್ತಿದ್ರು. ಇವತ್ತು ನೆರವು ಪಡೆದ ಸಂಘ ಅಂತ ಹೇಳಿದ್ರೆ ಬಹುಶಃ ಡೆಫಿನೇಷನ್ ಕೊಡ್ತಕ್ಕಂಥ ಅವಶ್ಯಕತೆ ಏನಿರಲಿಲ್ಲ. ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಎಷ್ಟು ಸಹಕಾರಿ ಸಂಘಗಳಿದಾವೆ ಅದನ್ನೆಲ್ಲವನ್ನೂ ಸಹ ನೆರವು ಪಡೆದ ಸಂಘ ಅಂತಲೇ ಡಿಕ್ಲೇರ್ ಮಾಡ್ಬೋದು. ಆ ಥರ ಡೆಫಿನೇಷನ್ ಅಲ್ಲಿ ಕೊಟ್ಟಿದ್ದಾರೆ ಅಧ್ಯಕ್ಷರೇ.
ಓಕೆ, ಆಯ್ತು.
ಆದ್ರಿಂದ ನೆರವು ಪಡೆದ ಸಂಘದಲ್ಲಿ ರಾಜ್ಯದ ನೋಂದಾಯಿತ ಎಲ್ಲ ಸಹಕಾರ ಸಂಘಗಳನ್ನು ನೆರವು ಪಡೆದ ಸಂಘ ಅಂತ ಡಿಕ್ಲೇರ್ ಮಾಡಿದ್ರೆ ಒಳ್ಳೇದು, ಆ ಥರ ಇದೆ. ಜೊತೆಗೆ ಇಲ್ಲಿ ಏನ್ ಮಾಡಿದ್ದಾರೆ ಅಧ್ಯಕ್ಷರೇ, ಈ ರಿಸರ್ವೇಶನ್ಗೆ ನಮ್ದು ಯಾರ್ದು ವಿರೋಧ ಇಲ್ಲ, ನಾವು ಸಂಪೂರ್ಣವಾಗಿ ರಿಸರ್ವೇಶನ್ಗೆ ನಮ್ಮ ಸ್ವಾಗತ ಇದೆ. ಇವತ್ತೇನಾಗಿದೆ, ಪ್ರಕರಣ 21ರ ತಿದ್ದುಪಡಿಯನ್ನ ತಂದಿದ್ದಾರೆ. ಏನ್ ಹೇಳ್ತಾರೆ, ಮೂಲ ಅಧಿನಿಯಮದ 21ನೇ ಪ್ರಕರಣದ 3ನೇ ಉಪಪ್ರಕರಣದಲ್ಲಿನ ವಿವರಣೆಗೂ ಮೊದಲು ಈ ಮುಂದಿನದನ್ನು ಸೇರಿಸ್ತಕ್ಕದ್ದು ಎಂದರೆ, ಈ ಅಧಿನಿಯಮ ಅಥವಾ ಅದರಡಿ ರಚಿಸಿದ ಉಪವಿಧಿಗಳಲ್ಲಿ ಏನೇ ಒಳಗೊಂಡಿದ್ದರೂ ಮಾಧ್ಯಮಿಕ ಸಹಕಾರ ಸಂಘ, ಫೆಡರಲ್ ಸಹಕಾರ ಸಂಘ ಮತ್ತು ಅಪೆಕ್ಸ್ ಸಹಕಾರ ಸಂಘಗಳ ಮಂಡಳಿಯ ಚುನಾವಣೆಯಲ್ಲಿ ಮೀಸಲಾತಿ ಸ್ಥಾನಗಳಿಗೆ ಮಾನ್ಯ ಸಚಿವರು ನಾನು ಕೇಳಕ್ ಬಯಸ್ತೇನೆ ಮಾನ್ಯ ಅಧ್ಯಕ್ಷರೇ, ಫೆಡರಲ್ ಸಹಕಾರ ಸಂಘ, ಅಪೆಕ್ಸ್ ಸಹಕಾರ ಸಂಘಗಳಲ್ಲಿ ರೆಪ್ರೆಸೆಂಟೇಷನ್ ಇರ್ತಕ್ಕಂಥದ್ದು ಸಂಘಗಳಿಗೆ, ಅಲ್ಲಿ ಇಂಡಿವಿಜುವಲ್ಲು ಯಾವುದೇ ವ್ಯಕ್ತಿಗಳಿಗಾಗ್ಲಿ ಸದಸ್ಯರಿಗಾಗ್ಲಿ ಅಲ್ಲಿ ರೆಪ್ರೆಸೆಂಟೇಷನ್ ಇಲ್ಲ. ಮೊದಲು ಮೀಸಲಾತಿಯನ್ನ ಕಲ್ಪಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ದಯಮಾಡಿ ಇವತ್ತು ಅದನ್ನು ಹೇಳಿಕೆಯಾಗಿ ಉಳಿಬಾರ್ದು. ಮೀಸಲಾತಿ ಕಲ್ಪಿಸ್ಕೊಡ್ತೀವಿ ಅಂದ್ರೆ ಯಾವ ರೀತಿ ಮೀಸಲಾತಿ ಕಲ್ಪಿಸ್ಕೊಡ್ತೀವಿ ಅಂತಕ್ಕಂಥ ತಿಳಿಸೇ ಇಲ್ಲ ಅಧ್ಯಕ್ಷರಲ್ಲಿ. ಮೀಸಲಾತಿ ಸ್ಥಾನಗಳಿಗೆ ಯಾರು ಬೇಕಾದ್ರೂ ಮತ ಯಾವುದೇ ವರ್ಗದ ನಿಯಮ ತಮ್ಮ ಮತಗಳನ್ನು ಚಲಾಯಿಸಲು ಹೊರತಾಕಿತ್ತು ಅಂದ್ರೆ ಯಾವ ರೀತಿ ರಿಸರ್ವೇಶನ್ ನ ಫೆಡರಲ್ ಸಹಕಾರ ಸಂಘಗಳಿಗೆ, ಅಪೆಕ್ಸ್ ಸಹಕಾರ ಸಂಘಗಳಿಗೆ ಯಾವ ರೀತಿ ರಿಸರ್ವೇಶನ್ ತರ್ತೀನಿ ಅಂತಕ್ಕಂಥದ್ದನ್ನ ಹೇಳ್ಬೇಕು ಅಧ್ಯಕ್ಷರೇ. ಜೊತೆಗೆ ಇವತ್ತು ಏನು 28A ತಿದ್ದುಪಡಿ ಮಾಡ್ತಾ ಇದ್ದಾರೆ. 28A ತಿದ್ದುಪಡಿಲಿ ಒಂದು ಕಳೆದ ಬಾರಿ 3 ಸದಸ್ಯರ ನಾಮನಿರ್ದೇಶನ ಮಾಡ್ತಕ್ಕಂಥದ್ದು, ಅವ್ರಿಗೆ ವೋಟಿಂಗ್ ರೈಟ್ಸ್ನ ಕೊಡ್ತಕ್ಕಂಥದ್ದು ಮಾಡಿದ್ರು. ಈ ಬಾರಿ ಅದನ್ನ ತೆಗೆದು ಪ್ರಕರಣ 28A ತಿದ್ದುಪಡಿ ಮಾಡಿದ್ದಾರೆ. ಅದರಲ್ಲಿ ಎರಡು ಇಟ್ಕೊಂಡಿದ್ದಾರೆ. ಒಂದು, ನೆರವು ಪಡೆದ ಸಹಕಾರ ಸಂಘದ ಸಂದರ್ಭದಲ್ಲಿ ಸರ್ಕಾರದ ನಾಮನಿರ್ದೇಶನವು 28A ಪ್ರಕರಣದ 4B ಉಪಪ್ರಕರಣದಲ್ಲಿ ನಿರ್ದಿಷ್ಟಪಡಿಸಿದಂತೆ ಎಂದು ಹೇಳ್ತಾರೆ. ಅಂದ್ರೆ ಇಲ್ಲಿ 28A(4)(b) ಏನ್ ಹೇಳ್ತೆ ಅಧ್ಯಕ್ಷರೇ, ರಾಜ್ಯ ಸರ್ಕಾರವು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮಂಡಳಿಯನ್ನು ಹೊರತುಪಡಿಸಿ ಉಳಿದ ನೆರವು ಪಡೆದ ಪ್ರತಿಯೊಂದು ಸಹಕಾರ ಸಂಘದ ಮಂಡಳಿಗೆ ಒಬ್ಬ ವ್ಯಕ್ತಿಯನ್ನು ತನ್ನ ಪ್ರತಿನಿಧಿಯಾಗಿ ನಾಮಕರಣ ಮಾಡಬಹುದು. ನಾಮನಿರ್ದೇಶಿತ ವ್ಯಕ್ತಿಯು ಸಹಕಾರ ಸಂಘದ ಎಲ್ಲ ಸಭೆಗಳಲ್ಲಿ ಹಾಗೂ ಚುನಾವಣೆಗಳಲ್ಲಿ ಮತ ಚಲಾಯಿಸಬಹುದು ಹಾಗೂ ಸಹಕಾರ ಸಂಘದ ಎಲ್ಲ ಚುನಾವಣೆಗಳಲ್ಲಿ ಸ್ಪರ್ಧಿಸಬಹುದು ಅಂತ 28A(4)(b ಹೇಳುತ್ತೆ ಅಧ್ಯಕ್ಷರೇ. ಅದ್ರ ಜೊತೆಗೆ ಇನ್ನೊಂದು ಸೇರ್ಪಡೆ ಏನ್ ಮಾಡಿದ್ದಾರೆ, 53A abolish ಆಗಿತ್ತು, ಪುನಃ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಈಗ 53A ಏನ್ ಹೇಳುತ್ತೆ ಅಧ್ಯಕ್ಷರೇ, ಸರ್ಕಾರದ ನಾಮ ನಿರ್ದೇಶನದ ಸಂದರ್ಭದಲ್ಲಿ ನಂತರ ನಾಮ ನಿರ್ದೇಶಿತ ವ್ಯಕ್ತಿಗಳು ಕಚೇರಿಯ ಪದಾಧಿಕಾರಿಗಳ ಚುನಾವಣೆಯಲ್ಲಿ ಮತ ಚಲಾಯಿಸಲಾಗಲಿ ಅಥವಾ ಸ್ಪರ್ಧೆಗಾಗಲಿ ಅರ್ಹರಲ್ಲ ಎಂದು ಹೇಳ್ತಾರೆ ಅಧ್ಯಕ್ಷ. ಇಲ್ಲಿ ದ್ವಂದ್ವ 28A(4)(b ಜೊತೆಗೆ 53A ಎರಡನ್ನೂ ಉಳಿಸ್ಕೊಳ್ತಾರ, ಎರಡನ್ನೂ ಉಳಿಸಿ ಅದರ ಆಧಾರದ ಮೇಲೆ ನಾಮಿನೇಷನ್ ಮಾಡ್ತಾರ? ಮಾನ್ಯ ಸಚಿವರು ಇದಕ್ಕೆ ಉತ್ತರವನ್ನ ಕೊಡಬೇಕು, ಸ್ಪಷ್ಟೀಕರಣವನ್ನ.
ಓಕೆ,
ಎರಡನ್ನೂ ಉಳಿಸೋದಾದ್ರೆ 4 ಜನ ನಾಮಿನೇಷನ್ ಆಯ್ತು, 3 ಜನ ಅಲ್ಲ, 4 ಜನ ನಾಮಿನೇಷನ್ ಆಯ್ತು ಅಧ್ಯಕ್ಷರೇ.
ಆಯ್ತು, ಕೊಡ್ತಾರೆ ಅದು.
ಅಲ್ಲ, ಸ್ವಾಯತ್ತತೆ ನಾನು ಹೇಳ್ತಾ ಇರ್ತಕ್ಕಂಥದ್ದು ಮಾಡಿ ಅದಕ್ಕೊಂದು ನಿಯಮ ರೂಪಿಸಿ, ದಯಮಾಡಿ ಸರ್ಕಾರದ ಹಸ್ತಕ್ಷೇಪ ಇರಬಾರ್ದು ಅಂತಕ್ಕಂಥದ್ದು, ರಾಜಕೀಯ ಹಸ್ತಕ್ಷೇಪ ಇರಬಾರ್ದು ಅಂತಕ್ಕಂಥದ್ದು ನನ್ನ ಮನವಿ.
ಏನು ತಿದ್ದುಪಡಿ ತರಬೇಕು ಹೇಳಿ. ಓಕೆ, ರೈಟ್, ಆಯ್ತು.
ಜೊತೆಗೆ ಅಧ್ಯಕ್ಷರೇ, ಇನ್ನೊಂದು 98Q ಅಲ್ಲಿ ಅಧ್ಯಕ್ಷರೇ ಏನ್ ಹೇಳ್ತಾರೆ, ಮೂಲ ಅಧಿನಿಯಮದ 98Q ಪ್ರಕರಣದ 1ನೇ ಉಪಪ್ರಕರಣದಲ್ಲಿ ರದ್ದುಗೊಳಿಸಿದ ದಿನಾಂಕದಿಂದ 2 ತಿಂಗಳೊಳಗಾಗಿ ಎಂಬ ಪದಗಳ ಬದಲಾಗಿ ಆಡಳಿತಾಧಿಕಾರಿಯ ಪದಾವಧಿಯ ಮುಕ್ತಾಯಕ್ಕೆ ಮೊದಲು ಎಂಬ ಪದಗಳನ್ನು ಪ್ರಯೋಗಿಸ್ತಕ್ಕದ್ದು ಅಂತ ಹೇಳ್ತಾರೆ ಅಧ್ಯಕ್ಷರೇ. ನಮ್ಮಲ್ಲಿ ಆಕ್ಟ್ ಅಲ್ಲಿ ಹೇಳ್ತಕ್ಕಂಥದ್ದು, ಯಾವುದೇ ಒಂದು ಸಂಘ, ಯಾವುದೇ ಒಂದು ಬ್ಯಾಂಕು ಚುನಾವಣೆ ನಡೆಸಲು ವಿಫಲ ಆದ್ರೆ 6 ತಿಂಗಳೊಳಗಡೆ ಎಲೆಕ್ಷನ್ ಮಾಡಬೇಕು, 6 ತಿಂಗಳು ತನಕ ಆಡಳಿತಾಧಿಕಾರಿ ಹಾಕಬೇಕು ಅಂತಕ್ಕಂಥ ಆಕ್ಟ್ ಇರ್ತಕ್ಕಂಥದ್ದು. ಮುಂಚೆ ಆದ್ರೆ ಕ್ರೆಡಿಟ್ ಸ್ಟ್ರಕ್ಚರ್ಗೆ 3 ತಿಂಗಳು ಅಂತ ಇದೆ, 3 ತಿಂಗಳು ತೆಗೆದ್ರು. ಇದೇ ಆಕ್ಟಲ್ಲಿ, ಇದೇ ಬಿಲ್ಲಲ್ಲಿ ಕ್ರೆಡಿಟ್ ಸ್ಟ್ರಕ್ಚರ್ಗೆ ಏನು 3 ತಿಂಗಳಿತ್ತು, ಆ 3 ತಿಂಗಳು ತೆಗೆದು ಪುನಃ 6 ತಿಂಗಳು ಮಾಡಿದ್ರು. ಆಯ್ತು, 6 ತಿಂಗಳಾದ್ರೂ ಮಾಡಿದಿರಿ. ಮೈಸೂರು DCC bank ಚುನಾವಣೆ ನಡ್ಸಕ್ಕೆ 1.5 ವರ್ಷ ಆಯ್ತು. 1.5 ವರ್ಷ ಆಡಳಿತಾಧಿಕಾರಿಗಳಿದ್ದಾರೆ. ಯಾವ ಆಕ್ಟಲ್ಲಿ ಹೇಳಿದೆ, ಎಲ್ಲಿದೆ? ಈ ಬಿಲ್ ಪಾಸ್ ಮಾಡಿ ಏನ್ ಪ್ರಯೋಜನ, ತಿದ್ದುಪಡಿ ಮಾಡಿ ಏನ್ ಪ್ರಯೋಜನ, ಆಕ್ಟ್ ಇದ್ದೇನ್ ಪ್ರಯೋಜನ?
ಓಕೆ,
ಇಷ್ಟೆಲ್ಲ ಇದೆಯಲ್ಲ ಅಧ್ಯಕ್ಷರೇ. 1.5 ವರ್ಷ ಆಯ್ತು, 6 ತಿಂಗಳಲ್ಲಿ ಆಡಳಿತಾಧಿಕಾರಿ 1 ವರ್ಷದ ಮೇಲೆ ಮಾಡಬಾರ್ದು, ಒಂದೇ ಸರಿ 1 ವರ್ಷದ ಮೇಲೆ ಮಾಡಬಾರ್ದು ಅಂತ ಆಕ್ಟ್ ಇದೆ. ಎಲ್ಲಿ ಫಾಲೋ ಮಾಡ್ತಾ ಇದೀವಿ? ತಿದ್ದುಪಡಿ ಯಾಕೆ ಮಾಡ್ಬೇಕು? ನಾವು ಆಕ್ಟೇ ಫಾಲೋ ಮಾಡ್ತಾ ಇಲ್ಲ ಅಂದ್ರೆ ತಿದ್ದುಪಡಿ ಯಾಕೆ ಮಾಡ್ಬೇಕು? ಆಕ್ಟೇ ಫಾಲೋ ಮಾಡ್ತಾ ಇಲ್ಲ ನಾವು. 3 ತಿಂಗಳು ಕ್ರೆಡಿಟ್ ಸ್ಟ್ರಕ್ಚರ್ ತೆಗಿತಾ ಇದ್ದೀರಿ, 6 ತಿಂಗಳು ಮಾಡ್ತಾ ಇದ್ದೀರಿ, 6 ತಿಂಗಳಿಗೂ ಮಾಡ್ತಾ ಇಲ್ಲ, 1.5 ವರ್ಷ ಆಗಿದೆ.
ಜೊತೆಗೆ ಇನ್ನೊಂದು ಮನವಿ ಮಾಡ್ತೀನಿ ಮಾನ್ಯ ಸಚಿವರಲ್ಲಿ, ಹಿರಿಯ ಸಚಿವರಿದ್ದಾರೆ. ಪ್ರಕರಣ 121 ಈ ಬಿಲ್ಲಲ್ಲಿ ಇಲ್ಲ, ಆದ್ರೂ ಹೇಳ್ತೀನಿ ನಂದೊಂದು ಮನವಿ. ಪ್ರಕರಣ 121 ಏನ್ ಹೇಳುತ್ತೆ? ಸಹಕಾರ ಸಂಘಗಳ ಅಧಿನಿಯಮ 1959ರ ಉಪಬಂಧಗಳ ಯಾವುದೇ ಉಪಬಂಧಗಳಿಗೆ ಯಾವುದೇ ಸಂಘಗಳಿಗೆ ವಿನಾಯಿತಿ ನೀಡಬಹುದು, ಸರ್ಕಾರಕ್ಕೆ ಅಧಿಕಾರ ಇದೆ. ತಿದ್ದುಪಡಿನೇ ಬೇಡ, ತಿದ್ದುಪಡಿ ಹಾಕ್ಬೇಕು, ತಿದ್ದುಪಡಿ ಹಾಕ್ಬೇಕು. ಯಾವುದೇ ಉಪಬಂಧಗಳಿಗೆ, ಈ ಅಧಿನಿಯಮದ ಯಾವುದೇ ಉಪ ನಿಬಂಧನೆಗಳಿಗೆ ಯಾವುದೇ ಬೆಲೆ ಇಲ್ಲ. ಸರ್ಕಾರ ಯಾವುದೇ ಸಂದರ್ಭದಲ್ಲಿ ಅದಕ್ಕೆ ರಿಯಾಯಿತಿ ವಿನಾಯಿತಿ ಕೊಡ್ಬೋದು ಅಂದ್ರೆ ಆಕ್ಟ್ ಹಾಕ್ಬೇಕು, ತಿದ್ದುಪಡಿ ಹಾಕ್ಬೇಕು. ಯಾಕೆ ಬೇಕು ಅಂತ ನನ್ನ ಪ್ರಶ್ನೆ ಅಧ್ಯಕ್ಷರೇ.
ಉತ್ತರ ಕೊಡ್ತಾರೆ.
121 ಕೊಡ್ಲಿ ಅಧ್ಯಕ್ಷ, ಅದನ್ನೇ ಹೇಳ್ತೀನಿ.
ಆಯ್ತು, ಓಕೆ. ಮಾನ್ಯ ಮಂತ್ರಿಗಳೇ,
120 ಇದ್ರಲ್ಲಿಲ್ಲ. ನನ್ನ ತಿದ್ದುಪಡಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಿದ್ದುಪಡಿ ಮಾಡ್ತಕ್ಕಂಥ ಅವಶ್ಯಕತೆ ಏನಿದೆ? ಅದೊಂದೇ ಸಾಕಲ್ವಾ ನಿಮ್ಗೆ ಸರ್ಕಾರಕ್ಕೆ?
ಓಕೆ. ಮನೆ ಮಂತ್ರಿಗಳು,
ಅಲ್ಲ ಅಧ್ಯಕ್ಷ, ಒಂದೇ ನಿಮಿಷ ಮುಗಿಸ್ತೀನಿ, ಒಂದೇ ನಿಮಿಷ ಅಧ್ಯಕ್ಷರೇ. ಬಹಳ ಸೀರಿಯಸ್ ಮ್ಯಾಟ್ರ್ ಇದು. ಇದು ಒಬ್ರಿಗಲ್ಲ, ಇಡೀ ರಾಜ್ಯಕ್ಕೆ.
ಆಯ್ತು, ಗೊತ್ತಾಯ್ತಲ್ಲ,
121 ಏನ್ ಹೇಳುತ್ತೆ? ಸರ್ಕಾರಕ್ಕೆ ಅಧಿಕಾರ ಇದೆ, ಈ ಆಕ್ಟ್ ಬುಕ್ ಅಧಿಕಾರ ಇಲ್ಲ, ಯಾವುದೇ ಬೈಲಾಗ ಅಧಿಕಾರ ಇಲ್ಲ. ಅಧ್ಯಕ್ಷ ಒಂದೇ ನಿಮಿಷ, ಇದು ಬಹಳ ಸೀರಿಯಸ್ ಮ್ಯಾಟ್ರು.
ಅಲ್ಲ ಗೊತ್ತಾಯ್ತು.
ಅವರು ಸೀನಿಯರ್ ಕೋಆಪರೇಟರು,
ಅದಕ್ಕೆ ಅದು 121 ಬೇಕಾ ಬೇಡವಾ? ಅದು ಬೇಕಾ ಬೇಡವಾ ಸೆಕ್ಷನ್?
ಅದಕ್ಕೆ ಅದನ್ನ ತಿದ್ದುಪಡಿ ಮಾಡಿ ಅಂತ ಹೇಳ್ತಾ ಇದ್ದೀನಿ, ಅದು ಸೇರ್ಸಿ ತಿದ್ದುಪಡಿ ಮಾಡಿ ಅಂತ ಹೇಳ್ತಾ ಇದ್ದೀನಿ.
ಆ ತಿದ್ದುಪಡಿ ಮಾಡಿ ಅಂತ ಹೇಳ್ತಾ ಹೇಳಿ. ಓಕೆ
ಇಷ್ಟೆಲ್ಲ ತಿದ್ದುಪಡಿ ಮಾಡ್ತಾ ಇಲ್ಲ ಅಧ್ಯಕ್ಷರೇ, ಯಾವ ತಿದ್ದುಪಡಿ ಮಾಡೋ ಅವಶ್ಯಕತೆನೇ ಇಲ್ಲ. ಅದೊಂದಿದ್ರೆ ಸಾಕು. ಸರ್ಕಾರ ಆಯಾ ಕಾಲಕ್ಕೆ ರಾಜ್ಯಪತ್ರ ಓಡಿಸ್ಬೋದು, ಆಯಾ ಕಾಲಕ್ಕೆ ಏನಾದ್ರು ಓಡಿಸ್ಬೋದು, ಆದೇಶ ಓಡಿಸ್ಬೋದು, ಯಾವ ಆಕ್ಟ್ ಬೇಕಾದ್ರೂ ಚೇಂಜ್ ಮಾಡ್ಬೋದು, ಏನ್ ಬೇಕಾದ್ರೂ ಚೇಂಜ್ ಮಾಡ್ಬೋದು.
ಓಕೆ,
ಅದು 121 ಹೇಳುತ್ತೆ ಅಧ್ಯಕ್ಷರೇ. ಅದಕ್ಕೆ ನಾನು ಹೇಳ್ತಕ್ಕಂಥದ್ದು ಹೇಳ್ತೀನಿ ಅಧ್ಯಕ್ಷರೇ, ಅದು ಯಾವ ರೀತಿ ಬಳಕೆ ಆಗ್ತಾ ಇದೆ ಅಂತ ಒಂದೇ ಮಾತು ಹೇಳ್ತೀನಿ. ನಮ್ಮ ಮೈಸೂರು DCC bank election ಅಲ್ಲಿ ಪಾಪ ರಾಜಣ್ಣ ಅವ್ರು ಇಲ್ಲ, ಸಹಕಾರ ಸಚಿವರು ಇಲ್ಲ.
ಆಯ್ತು. ಈಗ
ಒಂದೇ ನಿಮಿಷ ಅಧ್ಯಕ್ಷ, ಒಂದೇ ನಿಮಿಷ.
ಅಲ್ಲಲ್ಲ, ಹಾಗೆಲ್ಲ ಈಗ ನೀವು ಮೈಸೂರು ಸ್ಟಾರ್ಟ್ ಮಾಡ್ತೀರಿ, ಇನ್ನೊಬ್ಬರು ಕೋಲಾರ ಸ್ಟಾರ್ಟ್ ಮಾಡ್ತಾರೆ, ಇನ್ನೊಬ್ಬರು ಬೆಂಗಳೂರು ನೆಲಮಂಗಲ ಸ್ಟಾರ್ಟ್ ಮಾಡ್ತಾರೆ.
ಇಲ್ಲ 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 ಇಲ್ಲ, ಸ್ಟಾರ್ಟ್ ಮಾಡಲ್ಲ ಅಧ್ಯಕ್ಷರೇ. 121 121 ಒಂದ್ ನಿಮಿಷ ಅಧ್ಯಕ್ಷರೇ.
ಈಗ ಬಿಡಿ, ಈಗ ಉತ್ತರ ಕೊಡಿ ಮನೆ ಮಂತ್ರಿ.
121 ಯಾವ ರೀತಿ ದುರ್ಬಳಕೆ ಆಗ್ತದೆ ಅಂತ ಒಂದೇ ನಿಮಿಷ ಹೇಳ್ತೀನಿ.
ಆಯ್ತು, ಇನ್ನೊಮ್ಮೆ ಚರ್ಚೆ ಮಾಡಿ. ಈಗ ಈ ಬಿಲ್ಲಲ್ಲಿದೆ ಅದೀಗ ನೀವು ಹೇಳುವಂಥದ್ದು 121 ಬೇಡ ಅಂತ ಹೇಳಿ,
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ ಅಧ್ಯಕ್ಷ, ತಿದ್ದುಪಡಿ ತಂದಿದೆ ಅಧ್ಯಕ್ಷರೇ. ಒಂದ್ ನಿಮಿಷ ಅಧ್ಯಕ್ಷ, ಒಂದೇ ನಿಮಿಷ, ಒಂದೇ ನಿಮಿಷ ಅಧ್ಯಕ್ಷರೇ, ಅದನ್ನ ಸೇರ್ಸ್ಕೊಳ್ಳಿ ಅಂತ ಮನವಿ ಮಾಡ್ತಾ ಇದ್ದೀನಿ.
ಅದ ಈ ಬಿಲ್ ಒಳಗಡೆ ಇಲ್ಲಲ್ಲ, ಬಿಲ್ ಬಗ್ಗೆ ಚರ್ಚೆ ಮಾಡಿ ನೀವು.
ಒಂದೇ ನಿಮಿಷ
ಆಯ್ತು, ಅದನ್ನು ಸೇರಿಸ್ಬೇಕಂತ
ಅಧ್ಯಕ್ಷ, ಇನ್ 2 ನಿಮಿಷ ಅಧ್ಯಕ್ಷರೇ, ಒಂದೇ ನಿಮಿಷ, ಒಂದೇ ನಿಮಿಷ ಅಧ್ಯಕ್ಷ, ಮುಗಿಸ್ತೀನಿ, ಒಂದ್ ನಿಮಿಷದಲ್ಲಿ ಮುಗಿಸ್ತೀನಿ.
ಆಯ್ತು ಕೊಡಿ, ಅದನ್ನೇ ಆಯ್ತಲ್ಲ 10 ನಿಮಿಷದಿಂದ 121 121 ಅಂತ ಹೇಳಿ.
121 ಉಪಯೋಗಿಸಿ ನಮ್ಮ ಕೋಆಪರೇಟಿವ್ ಆಕ್ಟ್ ಏನು ಹೇಳುತ್ತೆ, 12 ತಿಂಗಳಿಗಿಂತ ಮುಂಚೆ ಯಾವ್ದ್ಯಾವ್ದು ರಿಜಿಸ್ಟರ್ ಆಗಿಲ್ಲ ಅವ್ರು ಯಾರಿಗೂ ವೋಟಿಂಗ್ ಪವರ್ ಇಲ್ಲ ಅಂತ ಹೇಳುತ್ತೆ. ನಮ್ಮ ಮೈಸೂರು DCC ಬ್ಯಾಂಕ್ನಲ್ಲಿ 121 ಇಂಪ್ಲಿಮೆಂಟ್ ಮಾಡಿ ಯಾವ್ಯಾವ ಸಹಕಾರ ಸಂಘಗಳಿಗೆ ವೋಟಿಂಗ್ ಪವರ್ ಇಲ್ಲ ಅದಕ್ಕೆಲ್ಲದಕ್ಕೂ ವೋಟಿಂಗ್ ಪವರ್ ಕೊಟ್ಟರು, ವೋಟಿಂಗ್ ಮಾಡಿಸಿದ್ರು, ಎಲೆಕ್ಷನ್ ನಡೀತು. ಅದನ್ನ ನಾನು ಹೇಳಿಲ್ಲ, ಸನ್ಮಾನ್ಯ ಸಹಕಾರ ಸಚಿವರಂತ ರಾಜಣ್ಣ ಅವ್ರು ಹೇಳಿರ್ತಕ್ಕಂಥ ಮಾತದು.
ಆಯ್ತು,
ಅದನ್ನೇ ಮಾಜಿ ಸಚಿವರಾದಂಥ ರಾಜಣ್ಣ ಅವರು ಹಾಸನದಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ, ಮೈಸೂರು DCC ಬ್ಯಾಂಕಲ್ಲಿ 121 ಉಪಯೋಗಿಸಿ ಇಷ್ಟು ಸೊಸೈಟಿ ಸೇರಿಸಿ ನಾವು ಗೆದ್ದಿದ್ದೀವಿ ಅಂತಕ್ಕಂಥ ಮಾತನ್ನ, ಗೆದ್ದಿಲ್ಲ ಅದಿರ್ಲಿ, ಆದ್ರೂ ಹೇಳ್ತಾ ಇದ್ದೀನಿ, ಈ ತರ ದುರ್ಬಳಕೆ ಆಗ್ತಾ ಇದೆ. ದಯಮಾಡಿ ಅದನ್ನ ತಿದ್ದುಪಡಿ ಮಾಡಬೇಕು. ಮಾನ್ಯ ಸಚಿವರಲ್ಲಿ ನಾನು ವಿನಯಪೂರ್ವಕವಾಗಿ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ, 121 ತಿದ್ದುಪಡಿ ಮಾಡಿ. ಯಾವ ಸಂದರ್ಭದಲ್ಲಿ 121 ಬಳಸಬೇಕು, ಯಾವ ಸಂದರ್ಭದಲ್ಲಿ ಬಳಸಬಾರ್ದು ಅಂತಕ್ಕಂಥ ವಿವೇಚನೆ ಸರ್ಕಾರಕ್ಕಿರ್ಬೇಕು. ಅದನ್ನ ದಯಮಾಡಿ ತಿದ್ದುಪಡಿ ತನ್ನಿ. 121 ತಿದ್ದುಪಡಿ ಮಾಡದೆ ಹೋದ್ರೆ ಇದು ಯಾವ ತಿದ್ದುಪಡಿನೂ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ.
ಆಯ್ತು, ಓಕೆ.
ದಯಮಾಡಿ ಮಾನ್ಯ ಸಚಿವರಲ್ಲಿ ಕೊನೆಯದಾಗಿ ಒಂದು ಮನವಿ, ಸ್ವಾಯತ್ತತೆ ಉಳಿಸಿ, ದಯಮಾಡಿ ಸಹಕಾರ ಸಂಘ ಉಳಿಸಿ, ರಿಸರ್ವೇಶನ್ ಆದ್ರೂ ತಗೊಬನ್ನಿ, ಏನಾದ್ರು ತಗೊಂಡ್ ಬನ್ನಿ.
ಮನೆ
ಸರ್ಕಾರ ಕ್ಷೇತ್ರದಲ್ಲಿ ಸರ್ಕಾರದ ಹಸ್ತಕ್ಷೇಪ, ರಾಜಕೀಯ ಹಸ್ತಕ್ಷೇಪ ದಯಮಾಡಿ ಇಟ್ಕೋಬೇಡಿ.
ಆಯ್ತು ಮಾನ್ಯ ಸಚಿವರೇ,
ಇವತ್ತು ಅದು ಬಂದ್ರೆ ಸಹಕಾರ ಸಂಘಗಳು ಉಳಿಯಲ್ಲ. ರಿಸರ್ವೇಶನ್ ಉಪಾಧ್ಯಕ್ಷರಿಗೆ, ಅಧ್ಯಕ್ಷರಿಗೆ, ಫೆಡ್ರಲ್ಲು, ಅಪೆಕ್ಸ್ ಎಲ್ಲಾರು ರಿಸರ್ವೇಶನ್ ತರಲಿ.
ಆಯ್ತು, ಮತ್ತೆ ಎಲ್ಲಿ ಪಾಯಿಂಟ್
ನಾನು ಹೇಳೋದು ಒಂದೇ ನಿಮಿಷ. ಈಗ reservation SC, ST, OBC, ಒಂದ್ ನಿಮಿಷ ಅಧ್ಯಕ್ಷ, ಲಾಸ್ಟ್ SC, ST, OBC ಕೊಡ್ತೀವಿ ಅಂತ ಹೇಳ್ತೀರಿ.
ಆಯ್ತು, ಅದನ್ನ ಹೇಳಿದ್ರಲ್ಲ.
ದಯಮಾಡಿ ಅವ್ರಿಗೆ ಮೂಗೆ ತುಪ್ಪ ಸವರೋ ಕೆಲಸ ಮಾಡಬೇಡಿ. ಅವ್ರಿಗೆ ಯಾವ ರೀತಿ ಮಾಡ್ತೀರಿ ಅಂತಕ್ಕಂಥದ್ದನ್ನ ಫಾರ್ಮೇಶನ್ ಮಾಡಿ.
ಆಯ್ತು,
ಆಕ್ಟಲ್ಲಿ ಏನೂ ಹೇಳಿಲ್ಲ, ಆಕ್ಟಲ್ಲಿ ಮೀಸಲಾತಿ ಸ್ಥಾನಗಳಂತ ಅಷ್ಟೇ ಹೇಳ್ತೀರಾ, ಮೀಸಲಾತಿ ಕೊಡ್ತೀವಿ ಅಂತ ಅಷ್ಟೇ ಹೇಳ್ತೀರಾ. ಅದನ್ನ ತರಕ್ಕೆ ಯಾವ ರೀತಿ ಮಾಡಿದೀರಿ? ಸಂಘಗಳಿಗೆ ಇಂಡಿವಿಜುವಲ್ ರೆಪ್ರೆಸೆಂಟೇಷನ್ ಇಲ್ಲ, ಸಂಘದ ರೆಪ್ರೆಸೆಂಟೇಷನ್.
ರೂಲ್ಸ್ ಏನ್ ಬರ್ತದೆ ನೋಡುವ.
ಆದ್ರಿಂದ ದಯಮಾಡಿ ಸಹಕಾರ ಸಂಘಗಳನ್ನ ಉಳಿಸ್ತಕ್ಕಂಥದ್ದು ಬಹಳ ದೊಡ್ಡ ಜವಾಬ್ದಾರಿ ನಮ್ಮಂಥ ಯುವಕರಿಗೆ, ನಮ್ಮಂಥ ಯುವ ಸಹಕಾರಿಗಳಿಗೆ ನೀವು ಮಾರ್ಗದರ್ಶಕ ಆಗಿರ್ಬೇಕು. ಸಹಕಾರ ಸಂಘಗಳನ್ನ ಯಾವ ರೀತಿ ಉಳಿಸ್ಕೊಳ್ಬೇಕು ಅಂತಕ್ಕಂಥ ಹೇಳ್ಕೊಡ್ಬೇಕು.
ಓಕೆ, ಮಾನ್ಯ
ದಯಮಾಡಿ ಅದ್ರ ಕಡೆ ಗಮನ ಹರಿಸ್ಬೇಕು ಅಂತ ಸಚಿವರಲ್ಲಿ ಅಧ್ಯಕ್ಷರ ಮುಖಾಂತರ ಮನವಿ ಮಾಡ್ತಾ ಮಾತು ಮುಗಿಸಿ. ನಮಸ್ಕಾರ.